ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ಛಂದಸ್ಸಿಗೆ ಸಂಬಂಧಪಟ್ಟಂತೆ ಅಕ್ಷರಗಣದಲ್ಲಿ ನಾವು ಮತ್ತೇಭಾವ ವಿಕ್ರೀಡಿತ ವೃತ್ತದ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿನ ಪ್ರಾರಂಭಿಸೋಣ. ಇಲ್ಲಿ ಅಕ್ಷರ ಗಣದ ಆಧಾರದ ಮೇಲೆ ರಚಿಸಲ್ಪಟ್ಟಂತ ಪದ್ಯಗಳನ್ನ ನಾವು ವೃತ್ತಗಳು ಅಂತ ಕರಿತೀವಿ. ಆ ವೃತ್ತಗಳಲ್ಲಿ ಮತ್ತೇಭಾವ ವಿಕ್ರೀಡಿತ ವೃತ್ತದ ಬಗ್ಗೆ ತಿಳ್ಕೊಳ್ಳೋಣ. ಮತ್ತೇಭಾವ ವಿಕ್ರೀಡಿತ ವೃತ್ತದಲ್ಲಿ 20 ಅಕ್ಷರಗಳ ಒಂದು ಗುಂಪಿರುತ್ತೆ. ಆ 20 ಅಕ್ಷರಗಳ ಗುಂಪನ್ನ ನಾವು ನಾನು ನೆನ್ನೆ ಹೇಳ್ದಂಗೆ ಮೂರು ಮೂರು ಅಕ್ಷರಗಳಿಗೆ ಒಂದೊಂದು ಗುಂಪನ್ನ ಮಾಡ್ತೀವಿ. ಅದರಲ್ಲಿ ಮಗಣ, ಯಗಣ, ರಗಣ, ಸಗಣ, ತಗಣ ಅಂತೇಳಿ ಬರುತ್ತೆ ಅಂತ ನಾನು ಹೇಳಿದ್ದೆ. ಇಲ್ಲಿ ಗುರು ಲಘು ಮೂರಿರೆ ಮಗಣ ನಗಣ, ಗುರು ಲಘು ಮೊದಲಲ್ಲಿ ಬರಲು ಬಗಣ ಯಗಣ, ಗುರು ಲಘು ನಡುವಿರೆ ಜಗಣ ರಗಣ, ಗುರು ಲಘು ಕೊನೆಯಲ್ಲಿ ಬರಲು ಸಗಣ ತಗಣ ಅಂತೇಳಿ ನಾನು ಹೇಳಿದ್ದೆ ಹೋದ ತರಗತಿಯಲ್ಲಿ. ಈಗ ಮತ್ತೆಭಾವ ವಿಕ್ರೀಡಿತ ವೃತ್ತಕ್ಕೆ ಸಂಬಂಧಪಟ್ಟಂತೆ 20 ಅಕ್ಷರಗಳ ಒಂದು ಪದ್ಯ ಇರುತ್ತೆ, ಅಂದ್ರೆ ಒಂದು ಸಾಲು ಇರುತ್ತೆ. ಇಲ್ಲಿ ಇದು ಮುಂದಿನ ಸಾಲು, ಯಾಕೆ ಮುಂದಿನ ಸಾಲು ಬಂದಿದೆ ಅನ್ನೋದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೇಳ್ತೀನಿ. ಈ ಮತ್ತೆಭಾವ ವಿಕ್ರೀಡಿತದಲ್ಲಿ 20 ಅಕ್ಷರಗಳ ಒಂದು ಪದ್ಯದ ಸಾಲಿರುತ್ತೆ. ಅದನ್ನ ಸ ಭ ರ ನ ಮ ಯ ಲ ಗು ಅಂತೇಳಿ ಅಕ್ಷರಗಳ ಗುಂಪು ಬರುತ್ತೆ. ಯಾವ ಒಂದು ಪದ್ಯದ ಗುಂಪು? ಸಗಣ, ಬಗಣ, ರಗಣ, ಮಗಣ, ಹೆಗಣ. ಸ ಬ ರ ಮ ಮಗಣ, ಯಗಣ, ರ ನ ಮ ಯ ಯಗಣ. ಮತ್ತೆ ಒಂದು ಲಘು ಒಂದು ಗುರು ಬಂದ್ರೆ ಅದು ಮತ್ತೆ ಭಾವ ವಿಕ್ರೀಡಿತ ವೃತ್ತ. ಸ ಅಂದ್ರೆ ಸಗಣ, ಬಗಣ, ರಗಣ, ಸ ಬ ರ ನ ನಗಣ, ಮಗಣ ಮತ್ತೆ ಯಗಣ ಅನ್ನುವಂಥದ್ದು ಬರಬೇಕು. ಇಲ್ಲಿ ನೋಡೋಣ, ಪದ್ಯವನ್ನ ಗಣ ವಿಭಾಗ ಮಾಡ್ತಾ ಮೂರು ಮೂರು ಅಕ್ಷರಕ್ಕೆ ಗಣ ನೋಡಿ. ಇಲ್ಲಿ 3, 3 6, 3 9, 3 12, 3 15, 3 18, 20 ಅಕ್ಷರ ಬಂದಿದೆ. ಹಾಗಾದ್ರೆ ಇದೇನು ಅಂತ ಕೇಳ್ಬೋದು. ಇದೇನು ಹಾಕಿ ಅಂದ್ರೆ ಕೊನೆಯ ಅಕ್ಷರ ಗುರು ಆಗ್ಬೇಕು. ಇಲ್ಲಿ ಮುಂದಿನ ಏನು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾವು ಈ ಪೂರ್ತಿ ಮುಂದಿನ ಸಾಲನ್ನು ಕೂಡ ಬರ್ಕೊಂಡಿದ್ದೀವಿ. ಇದೇನಕ್ಕೆ ನಾವು ಗಣ ಭಾಗ ಮಾಡಲ್ಲ, ಅಂದ್ರೆ ಅಕ್ಷರ ಗಣವನ್ನ ಮಾಡಲ್ಲ, ಅದಕ್ಕೆ ಮಾತ್ರ ಅಲ್ಲಿವರೆಗೂ ಮಾತ್ರ ಮಾಡ್ತೇವೆ. ಇದು ಮುಂದಿನ ಸಾಲು ಆಗಿರುತ್ತೆ. ಈಗ ನೋಡೋಣ. ಕೆರೆಯಂ ಕಟ್ಟಿಸು ಬಾವಿಯಂ ಸವೆಸು ದೇವಾಗ ರಮಮಂ ಮಾಡಿಸ ಝರೆಯೊಳ್ಳ ಅಂತ ಇದೆ ಇಲ್ಲಿ ಪದ್ಯ. ಇದಕ್ಕೆ ನೋಡೋಣ.
ಲಘು ಲಘು ಒಂದು ಗುರು, ಗುರು ಲಘು ಕೊನೆಯಲ್ಲಿ ಬರಲು, ಗುರು ಲಘು ಏನಾದ್ರೂ ಕೊನೆಯಲ್ಲಿ ಬಂದ್ರೆ, ಇಲ್ಲಿ ಗುರು ಕೊನೆಯಲ್ಲಿ ಬಂದಿರೋದ್ರಿಂದ ಇದು ಸಗಣ ಆಗುತ್ತೆ. ಸ ಅಂತ ಬರೆಯೋಣ, ಸ ಅಕ್ಷರದ ಗುಂಪಾಗುತ್ತೆ. ಇಲ್ಲಿ ಕಟ್ಟಿಸು ಅಂತ ಇದೆ, ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ, ಟಿ ಲಘು ಆಗ್ತದೆ, ಸು ಅನ್ನೋಂಥದ್ದು ಕೂಡ ಲಘು ಆಗ್ತದೆ. ಗುರು ಲಘು ಮೊದಲಲ್ಲಿ ಬರಲು, ಇಲ್ಲಿ ಗುರು ಮೊದಲಲ್ಲಿ ಬಂದಿರೋದ್ರಿಂದ ಇದು ಏನಾಗುತ್ತೆ? ಬಗಣ ಆಗ್ತದೆ. ಇಲ್ಲಿ ಭಾವಿಯಂ ಅಂತ ಇದೆ, ಇಲ್ಲಿ ಗುರು ಆಗ್ತದೆ, ಇದು ಲಘು ಆಗ್ತದೆ, ಇದು ಗುರು ಆಗ್ತದೆ. ನಾನು ಮೊದಲೇ ಹೇಳಿದ್ದೆ, ಗುರು ಲಘು ನಡುವಿರೆ ಅಂದಾಗ ಇಲ್ಲಿ ಲಘು ನಡುವಲ್ಲಿ ಬಂದಿದೆ ಅಂದ್ರೆ ರಗಣ ಆಗ್ತದೆ. ಇನ್ನ ಸವೆಸು ಅಂತಿದೆ, ಲಘು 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 ಅಂದ್ರೆ ಗುರು ಲಘು ಮೂರಿರೆ ಮಗಣ ನಗಣ, ಅಂದ್ರೆ ಗುರು ಮತ್ತೆ ಲಘು ಮೂರಿದ್ರೆ ಅದು ಏನಾಗುತ್ತೆ? ಮಗಣ ನಗಣ ಆಗುತ್ತೆ. ಇಲ್ಲಿ ಲಘು ಮೂರಿರೋದ್ರಿಂದ ಇದೇನಾಗುತ್ತೆ? ನಗಣ ಆಗುತ್ತೆ. ಇನ್ನ ದೇ ಅಂದಾಗ ಇದು ಕೂಡ ಗುರು ಆಗುತ್ತೆ. ವಾ ದೀರ್ಘ ಸ್ವರ ಇದೆ, ಅದು ಕೂಡ ಗುರು ಆಗ್ತದೆ. ಗಾ ಅದು ಕೂಡ ದೀರ್ಘ ಸ್ವರ ಇದೆ, ಆದ್ರಿಂದ ಗುರು ಆಗ್ತದೆ. ಇಲ್ಲಿ ಗುರು ಮೂರಿರೆ, ಗುರು ಮೂರಿದ್ರೆ ಅದೇನಾಗುತ್ತೆ? ಮಗಣ ಆಗುತ್ತೆ. ಇನ್ನ ರಮಮಂ ಮಾಡಿಸ ಅಂತಿದೆ, ಇಲ್ಲಿ ನೋಡಿ ಲಘು ಆಗುತ್ತೆ, ಮಂ ಅನ್ನುವಂಥದ್ದು ಅನುಸ್ವಾರ ಆಗಿರೋದ್ರಿಂದ ಗುರು ಆಗ್ತದೆ, ಮಾ ಅನ್ನುವಂಥದ್ದು ಗುರು ಆಗ್ತದೆ. ಇಲ್ಲಿಯೂ ಕೂಡ ಅಂದ್ರೆ ಗುರು ಲಘು ಮೊದಲಲ್ಲಿ ಬರೋದು, ಇಲ್ಲಿ ಲಘು ಮೊದಲಲ್ಲಿ ಬಂದಿರೋದ್ರಿಂದ ಯಗಣ ಆಗುತ್ತೆ. ಇನ್ನ ಡಿ ಅನ್ನುವಂಥದ್ದು ಲಘು ಆಗ್ತದೆ. ಸ ಅನ್ನೋದು ಇಲ್ಲಿ ನೋಡಿ ಒತ್ತಕ್ಷರ ಇದೆ, ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗುತ್ತೆ? ಗುರು ಆಗೋದ್ರಿಂದ ಇದು ಲಘು ಆಗುತ್ತೆ, ಇದು ಗುರು ಆಗುತ್ತದೆ. ಇಲ್ಲಿ ದೇರ್ಫೋರ್ ಇಲ್ಲಿ ಸಗಣ ಬಗಣ ರಗಣ ನಗಣ ಮಗಣ ಯಗಣ, ಒಂದು ಲಘು ಒಂದು ಗುರು ಬಂತು ಅಂದ್ರೆ ಅದನ್ನ ನಾವು ಮತ್ತೆ ಬಾ ವಿಕ್ರೀಡಿತ ವೃತ್ತ ಅಂತ ಕರಿತೀವಿ. ಏನಂತ ಹೇಳ್ತೀವಿ? ಮತ್ತೆ ಬಾ ವಿಕ್ರೀಡಿತ ವೃತ್ತ ಅಂತೇಳಿ ಕರಿತೀವಿ. ಅಂದ್ರೆ ಸಗಣ ಬಗಣ ರಗಣ ನಗಣ ಮಗಣ ಯಗಣ ಮತ್ತೆ ಒಂದು ಲಘು ಒಂದು ಗುರು ಬಂತು ಅಂದ್ರೆ ಅದು ಒಂದು ಅಕ್ಷರಗಣದಲ್ಲಿ ಏನಾಗುತ್ತೆ? ಮತ್ತೆ ಬಾ ವಿಕ್ರೀಡಿತ ವೃತ್ತ ಆಗುತ್ತೆ.
ಸ ಭ ರ ನ ಮ ಯ ಲ ಗು ಅಂತ ಬಂತು ಅಂದ ತಕ್ಷಣ ನೀವೇನಂತ ತಿಳ್ಕೊಳ್ಳಿ, ಅದು ಮತ್ತೇಭಾವ ವಿಕ್ರೀಡಿತ ವೃತ್ತ ಅಂತೇಳಿ ತಿಳ್ಕೋಬೇಕು. ಇದು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಮುಂದಿನ ತರಗತಿಯಲ್ಲಿ ಚಂಪಕಮಾಲಾ ವೃತ್ತ, ಚಂಪಕಮಾಲಾ ವೃತ್ತದಲ್ಲಿ ಯಾವ ರೀತಿಯಾಗಿ ಅಕ್ಷರಗಣವನ್ನ ಮಾಡಬೇಕು, ಅದಕ್ಕೆ ಸೂತ್ರ ಏನಿದೆ ಅನ್ನೋಂಥದ್ದನ್ನ ತಿಳ್ಕೊಳ್ಳೋಣ. ಇಲ್ಲಿಗೆ ಈ ತರಗತಿನ ಮುಗಿಸೋಣ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಧನ್ಯವಾದಗಳು.